Bhavana Ramanna ಶಾಸ್ತ್ರೀಯ ನೃತ್ಯಗಾರ್ತಿ ಮತ್ತು ಚಿತ್ರನಟಿಯಾಗಿ ಕನ್ನಡಿಗರಿಗೆ ಚಿರಪರಿಚಿತರು Bhavana Ramanna. ನೃತ್ಯದಲ್ಲಿ ಹೆಸರು ಮಾಡಿದ ಅವರಿಗೆ ಸಿನಿಮಾ ನಟಿಯಾಗುವ ಅವಕಾಶ ತಾನಾಗೇ ಒದಗಿ ಬಂದಿತು. Maribale ತುಳು ಚಿತ್ರದ ಮೂಲಕ ಬೆಳ್ಳಿ ತೆರೆಗೆ ಪರಿಚಯವಾದ ಅವರು ಅಭಿನಯಿಸಿದ ಚೊಚ್ಚಲ ಕನ್ನಡ ಚಿತ್ರ Nee Mudida Mallige ಗೆ ಅತ್ಯುತ್ತಮ ಪೋಷಕ ನಟಿ ರಾಜ್ಯ ಪ್ರಶಸ್ತಿ ಪಡೆದರು. ಚಂದ್ರಮುಖಿ ಪ್ರಾಣಸಖಿ ಬ್ಲಾಕ್ ಬಸ್ಟರ್ ಸಿನಿಮಾದ ನಂತರ ಭಾವನಾ ಕನ್ನಡ ನಾಡಿನ ಮನೆಮಾತಾದರು. ಮುಂದೆ ಸಾಲು ಸಾಲು ಸಿನಿಮಾಗಳ ಭಿನ್ನ ಪಾತ್ರಗಳಲ್ಲಿ ಅಭಿನಯಿಸಿದರು. ಬರಗೂರು ರಾಮಚಂದ್ರಪ್ಪ ನಿರ್ದೇಶನದ ಕ್ಷಾಮ, Bhagirathi ಮತ್ತು Shanti Bhavana ಅವರ ನಟನಾ ಬದುಕಿನ ಮಹತ್ವದ ಚಿತ್ರಗಳು. ಕ್ಷಾಮ ಮತ್ತು Bhagirathi ಚಿತ್ರಗಳ ಉತ್ತಮ ನಟನೆಗೆ ಎರಡು ಬಾರಿ ಅತ್ಯುತ್ತಮ ನಟಿ ರಾಜ್ಯ ಪ್ರಶಸ್ತಿ ಪಡೆದಿದ್ದಾರೆ. ಮತ್ತೊಂದು ಸಿನಿಮಾ Shanti ದಾಖಲೆಯ ಪ್ರಯೋಗ. ಕನ್ನಡ ಚಿತ್ರರಂಗ ಕಂಡ ಪ್ರತಿಭಾವಂತ ಚಿತ್ರ ನಿರ್ದೇಶಕರ ಸಿನಿಮಾಗಳಲ್ಲಿ ಅವರು ಅಭಿನಯಿಸಿದ್ದಾರೆ. ತಮಿಳು, ತೆಲುಗು, ಹಿಂದಿ ಮತ್ತು ಮಲಯಾಳಂ ಚಿತ್ರಗಳಲ್ಲೂ ನಟಿಸಿರುವ ಬಹುಭಾಷಾ ನಟಿ. ಸಹೋದರ ಅರವಿಂದ್ ಅವರೊಡಗೂಡಿ ಹೋಮ್ ಟೌನ್ ಪ್ರೊಡಕ್ಷನ್ ಸ್ಥಾಪಿಸಿದ್ದಾರೆ Bhavana. ಅವರ ಈ ಸಂಸ್ಥೆಯಡಿ ಅಂತಾರಾಷ್ಟ್ರೀಯ ಮಟ್ಟದ ಸಂಗೀತ ಕಾರ್ಯಕ್ರಮಗಳು ಆಯೋಜನೆಗೊಂಡಿವೆ. ಇದೇ ಬ್ಯಾನರ್ ಅಡಿ ನಿರುತ್ತರ ಸಿನಿಮಾ ನಿರ್ಮಾಣವಾಗಿದ್ದು, ಪ್ರಮುಖ ಪಾತ್ರದಲ್ಲಿ Bhavana ಅಭಿನಯಿಸಿದ್ದಾರೆ. ಮೇರು ಸಾಹಿತಿ ತರಾಸು ಅವರ ಹಂಸಗೀತೆ ಕೃತಿಯನ್ನು ಆಧರಿಸಿ ಅದೇ ಶೀರ್ಷಿಕೆಯಡಿ Bhavana ಅವರು ಮಾಡಿದ ನೃತ್ಯ ರೂಪಕ ವಿಶಿಷ್ಟ ಪ್ರಯೋಗವೆಂದು ದಾಖಲಾಗಿದೆ. ಕನ್ನಡ ಕಿರುತೆರೆಯಲ್ಲೂ ಅವರ ಹೆಜ್ಜೆ ಗುರುತು ಇದೆ. ಸಕ್ರಿಯ ರಾಜಕೀಯದಲ್ಲೂ ಅವರು ತೊಡಗಿಸಿಕೊಂಡಿದ್ದಾರೆ. ಶಾಸ್ತ್ರೀಯ ನೃತ್ಯ, ಅಭಿನಯ ಕ್ಷೇತ್ರದಲ್ಲಿ ತಮ್ಮದೇ ಆದ ಛಾಪು ಮೂಡಿಸಿರುವ ಪ್ರತಿಭಾವಂತೆ Bhavana MaadhyamaAneka ಪ್ರಸ್ತುತಪಡಿಸುವ Web Sambhashane BichchittaButthi ಕಾರ್ಯಕ್ರಮದಲ್ಲಿ ತಮ್ಮ ವೃತ್ತಿ ಬದುಕಿನ ಅನುಭವಗಳನ್ನು ಹಂಚಿಕೊಂಡಿದ್ದಾರೆ.